ಸ್ನೇಹಿತರೆ, ಖ್ಯಾತ ಗಗನಯಾತ್ರಿ ಭಾರತ ಮೂಲದ Sunita Williams ದೊಡ್ಡ ಸಂಕಷ್ಟ ಗುರಿಯಾಗಿದ್ದಾರೆ. ಭೂಮಿಯಿಂದ ನಾನ್ನೂರ ಎಂಟು ಕಿಲೋಮೀಟರ್ ಎತ್ತರದಲ್ಲಿ ಸ್ಪೇಸಲ್ಲಿ, ಭೂಮಿಯ ವಾತಾವರಣದಿಂದ ಹೊರಗೆ ಸ್ಪೇಸ್ನಲ್ಲಿ ಅತಂತ್ರ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಅವರ ಗಗನನೌಕೆ ಹಾಳಾಗಿದೆ. ಹೀಗಾಗಿ ಸದ್ಯಕ್ಕೆ ಭೂಮಿಗೆ ಬರದಂತೆ ಆಗಿದೆ ಅವರಿಗೆ. ಅವರ Space ಶಟಲ್ನಲ್ಲೂ ಕೂಡ ಕೇವಲ ಇಪ್ಪತ್ತೇಳು ದಿನಕ್ಕಾಗುವಷ್ಟು ಇಂಧನ ಬಾಕಿ ಉಳ್ಕೊಂಡಿದೆ. ಈಗ Elon Musk Space X ಹೊರತಾಗಿ ಅವರನ್ನ ಸೇಫ್ ಆಗಿ ವಾಪಸ್ ಭೂಮಿಗೆ ಕರ್ಕೊಂಬರೋಕೆ ಬೇರೆ ಯಾರ ಕೈಲೂ ಆಗಲ್ಲ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಅಲ್ಲಿ ಏನಾಯ್ತು? Sunita Williams ಮತ್ತೆ ಬಾಹ್ಯಾಕಾಶಕ್ಕೆ ಹಾರಿದ್ದಾದ್ರೂ ಯಾಕೆ? ಸೀನಿಯರ್ ಅವರು. ಈಗ NASA ಅವ್ರನ್ನ ಹೇಗೆ ವಾಪಸ್ ಕರ್ಕೊಂಡ್ಬರುತ್ತೆ? ಏನ್ ಸಮಸ್ಯೆ ಆಗಿದೆ ಅವರಿಗಲ್ಲಿ? ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Sunita Williams ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಭಾರತ ಮೂಲದ ಅಮೆರಿಕನ್ ಗಗನಯಾತ್ರಿ, NASA ಗಗನಯಾತ್ರಿ. ಇವ್ರ ತಂದೆ ಗುಜರಾತ್ನವರು, ಹಾಗಾಗಿ ಭಾರತ ಮೂಲದವರು ಅಂತ ಪರಿಗಣಿಸಲಾಗುತ್ತೆ. ತಾಯಿ ಸ್ಲೊವೇನಿಯಾ ಮೂಲದವರು. ಅಮೆರಿಕದ ನೌಕಾಪಡೆಯಲ್ಲಿ ಕೆಲಸ ಮಾಡ್ತಿದ್ದ Sunita Williams ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ NASA ಜಾಯಿನ್ ಆಗಿದ್ರು. ಈಗಾಗಲೇ ನಾಲ್ಕು ಬಾರಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಬಂದಿದ್ದಾರೆ. ಮುನ್ನೂರ ನಲವತ್ತು ದಿನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಈ ಹಿಂದೆ ಅತಿ ಹೆಚ್ಚು ಬಾರಿ Space ವಾಕ್ ಮಾಡಿದ ಮಹಿಳೆ ಅನ್ನೋ ರೆಕಾರ್ಡ್ ಕೂಡ ಮಾಡಿದ್ರು. Space ವಾಕ್ ಅಂದ್ರೆ I S S ನಿಂದ ಹೊರಬಂದು ಬಾಹ್ಯಾಕಾಶದಲ್ಲಿ ಸಂಚಾರ ಮಾಡೋದು. ಈ ತರ ಏಳು ಬಾರಿ ಒಟ್ಟು ಐವತ್ತು ಗಂಟೆ Sunita Williams ಸ್ಪೇಸ್ನಲ್ಲಿದ್ದರು. ಈಗ ಮತ್ತೆ ಜೂನ್ ಐದನೇ ತಾರೀಕು ಐವತ್ತೆಂಟನೇ ವಯಸ್ಸಲ್ಲಿ ಐದನೇ ಬಾರಿಗೆ ಸ್ಪೇಸ್ಗೆ ಹೋಗಿದ್ರು. ಅಲ್ಲದೆ ಬೋಯಿಂಗ್ Starliner ನ ಪೈಲಟ್ ಆಗೋ ಮೂಲಕ Space ಕ್ರಾಫ್ಟ್ ಒಂದರ ಮೊದಲ ಪ್ರಯಾಣದಲ್ಲೇ ಪೈಲಟ್ ಆದ ಪ್ರಥಮ ಮಹಿಳೆ ಅನ್ನೋ ದಾಖಲೆ ನಿರ್ಮಿಸಿದ್ರು. Sunita Williams ಅವ್ರ ಜೊತೆಗೆ ಬ್ಯಾರಿ ವಿಲ್ಮೋರ್ ಅನ್ನೋರು ಕೂಡ ಹೋಗಿದ್ರು. ಇವರಿಬ್ರು ಜೂನ್ ಹದಿನಾಲ್ಕಕ್ಕೇನೆ ವಾಪಸ್ ಭೂಮಿಗೆ ಬರಬೇಕಾಗಿತ್ತು. ಆದ್ರೆ ಈಗ ಈ Starliner ನಲ್ಲಿ ದೊಡ್ಡ ಸಮಸ್ಯೆ ಕಾಣಿಸ್ಕೊಂಡಿದೆ. ಹೀಲಿಯಂ ಲೀಕೇಜ್ ಆಗಿದೆ. ಅಲ್ಲದೆ ನಾಲ್ಕು ಥ್ರಸ್ಟರ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹೀಗಾಗಿ Sunita Williams ಮತ್ತು ಬ್ಯಾರಿ ವಿಲ್ಮೋರ್ I S S ನಲ್ಲೇ ಉಳಿಬೇಕಾಗಿದೆ. ಈ Starliner Space ಕ್ರಾಫ್ಟ್ ನಲವತ್ತೈದು ದಿನಗಳ ಕಾಲ ಮಾತ್ರ I S ಎಸ್ಗೆ ಅಂಟ್ಕೊಂಡಿರ್ಬೋದು. ಈಗ ಆಲ್ರೆಡಿ ಇಪ್ಪತ್ತು ದಿನ ಆಗಿದೆ. ಹೀಗಾಗಿ ಇನ್ನು ಇಪ್ಪತ್ತೈದು ದಿನ ಮಾತ್ರ ಟೈಮ್ ಉಳಿದಿರೋದು. ಹತ್ತು ದಿನ ಅಂತ ಹೋದವರು ಒಂದು ತಿಂಗಳಾದರೂ ವಾಪಸ್ ಆಗಿಲ್ಲ. ಅಂದ ಹಾಗೆ Sunita Williams ಹೋಗಿದ್ದು NASA ದ Space ಕ್ರಾಫ್ಟ್ನಲ್ಲಿ ಅಲ್ಲ, ಖಾಸಗಿ ಗಗನನೌಕೆಯಲ್ಲಿ. ಪ್ರತಿ ಆರು ತಿಂಗಳಿಗೊಮ್ಮೆ I S ಎಸ್ಗೆ ಹೋಗಿ ಬರೋದು ಇದ್ದೇ ಇರುತ್ತೆ. ಇದಕ್ಕಾಗಿ ಸಾಕಷ್ಟು ಖರ್ಚಾಗುತ್ತೆ. ಹೀಗಾಗಿ NASA ಈ ಸರ್ವಿಸನ್ನ ಖಾಸಗಿ ಸಂಸ್ಥೆಗಳಿಂದ ಪಡಿಬೇಕು ಅಂತ ಪ್ಲಾನ್ ಮಾಡಿದೆ. ಇದರಿಂದ NASA ದ ಆರ್ಥಿಕ ಹೊರೆ ಕಮ್ಮಿ ಆಗುತ್ತೆ. ಜೊತೆಗೆ NASA ಡೀಪ್ Space ಮಿಷನ್ ಅಂತಹ ದೊಡ್ಡ ದೊಡ್ಡ ಔಟರ್ ಸ್ಪೇಸ್ನ ಪ್ರೋಗ್ರಾಮ್ಗಳ ಮೇಲೆ ಫೋಕಸ್ ಮಾಡ್ಬೋದು ಅನ್ನೋ ಲೆಕ್ಕಾಚಾರ. ಇದಕ್ಕಾಗಿ NASA ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ ಅಂತ ಒಂದು ಪ್ರೋಗ್ರಾಮ್ನ ಅನೌನ್ಸ್ ಮಾಡಿದೆ. ಈ ಪ್ರೋಗ್ರಾಮ್ನಲ್ಲಿ ಈಗ ಆಲ್ರೆಡಿ Elon Musk Space X International Space ಸ್ಟೇಷನ್ಗೆ ಗಗನಯಾತ್ರಿಗಳನ್ನು ಕರ್ಕೊಂಡು ಹೋಗೋ ಸೇವೆಯನ್ನು ಕೊಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತರಿಂದ Dragon ಅನ್ನೋ Space ಕ್ರಾಫ್ಟ್ನಲ್ಲಿ ಎಂಟು ಬಾರಿ ಆಸ್ಟ್ರೋನಾಟ್ಗಳನ್ನು ಸೇಫ್ ಆಗಿ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಡು ಬಂದಿದೆ. ಈಗ ವಿಮಾನಯಾನ ಕಂಪನಿಯಾದ ಬೋಯಿಂಗ್ ಕೂಡ ತನ್ನ Starliner Space ಕ್ರಾಫ್ಟ್ನಲ್ಲಿ ಇದೇ ರೀತಿ ಸೇವೆ ಕೊಡ್ತೀನಿ ಅಂತ ಒಪ್ಕೊಂಡಿತ್ತು. ಅದಕ್ಕಾಗಿ ಈಗ ಮೊದಲ ಟೆಸ್ಟ್ ಫ್ಲೈಟ್ ಆಗಿ Sunita Williams ಅವರಲ್ಲಿಗೆ ಹೋಗಿದ್ರು. ಇಂಟ್ರೆಸ್ಟಿಂಗ್ ಅಂದರೆ ಈ Space ಕ್ರಾಫ್ಟ್ನ ಡಿಸೈನ್ ಮಾಡೋದ್ರಲ್ಲೂ ಕೂಡ Sunita Williams ಇನ್ವಾಲ್ವ್ ಆಗಿದ್ರು.
ಹತ್ತು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿದ್ದು Space ಕ್ರಾಫ್ಟ್ ಮತ್ತದರ ಸಬ್ ಸಿಸ್ಟಮ್ಗಳನ್ನು ಟೆಸ್ಟ್ ಮಾಡಿಕೊಂಡು ವಾಪಸ್ ಬರೋದು Sunita Williams ರ ಕೆಲಸ ಆಗಿತ್ತು. ಈ ಟೆಸ್ಟ್ ಮುಗಿದ ನಂತರ NASA ಬೋಯಿಂಗ್ಗೆ ಕಮರ್ಷಿಯಲ್ ಸೇವೆ ಕೊಡೋಕೆ ಸರ್ಟಿಫಿಕೇಶನ್ ಕೊಡ್ತಾ ಇತ್ತು. ಆದರೆ ಟೆಸ್ಟ್ ಫೇಲ್ ಆಗಿರೋದ್ರಿಂದ ಅಥವಾ ಪೂರ್ಣ ಸಕ್ಸಸ್ ಸಿಗದೇ ಇರೋದ್ರಿಂದ ಬೋಯಿಂಗ್ಗೆ ಅವಮಾನಗಳ ಮೇಲೆ ಮತ್ತೊಂದು ಅವಮಾನ ಆಗಿದೆ. ಸ್ವಲ್ಪ ಟೈಮ್ ಮುಂಚೆ ಅಷ್ಟೇ ಬೋಯಿಂಗ್ ಸಾಕಷ್ಟು ಕಾಂಟ್ರವರ್ಸಿಗಳಿಗೆ ತುತ್ತಾಗಿತ್ತು. ಬೋಲ್ಟ್ ಕಿತ್ಕೊಂಡು ಹೋಗೋದ್ರಿಂದ ಹಿಡಿದು ನಾನಾ ಸಮಸ್ಯೆಗಳಾಗಿ ನಿಮಗೆ ಗೊತ್ತೇ ಇದೆ. ನಾವು ಪ್ರತ್ಯೇಕ ವರದಿಯನ್ನು ಮಾಡಿದ್ದೀವಿ ಬೋಯಿಂಗ್ನ ಸಂಕಷ್ಟಗಳಿಗೆ ಸಂಬಂಧಪಟ್ಟಂತೆ ಈ ಪ್ರತ್ಯೇಕ ವರದಿಯನ್ನು. ಈಗ ಈ ದೊಡ್ಡ ಹೆಜ್ಜೆ ಇಟ್ಟಿತ್ತು ಬೋಯಿಂಗ್, ಅಲ್ಲೂ ಕೂಡ ಎಡವಟ್ಟನ್ನ ಮಾಡಿಕೊಂಡಿದೆ. ಹತ್ತು ದಿನದ ಮಿಷನ್ ಹೋಗಿ ಈಗ ಒಂದು ತಿಂಗಳಿಗೂ ಹೆಚ್ಚಿನ ಟೈಮ್ ತಗೊಳ್ತಾ ಇದೆ. ಆರಂಭದಲ್ಲೇ ವಿಘ್ನ, ಸಾಲು ಸಾಲು ಸಂಕಷ್ಟ. Sunita Williams ಮತ್ತು Starliner ಗೆ ಆರಂಭದಲ್ಲೇ ಹಲವಾರು ವಿಘ್ನಗಳು ಎದುರಾಗಿದ್ವು. ಪ್ಲಾನ್ ಪ್ರಕಾರ ಮೇ ಏಳನೇ ತಾರೀಕು ಮಿಷನ್ ಲಾಂಚ್ ಆಗಬೇಕಾಗಿತ್ತು. ಆದರೆ ಇದನ್ನ ಹೊತ್ಕೊಂಡು ಹೋಗಿದ್ದ ಅಟ್ಲಾಸ್ ಫೈವ್ ರಾಕೆಟ್ನಲ್ಲಿ ಆಕ್ಸಿಜನ್ ವಾಲ್ ಸಮಸ್ಯೆ ಕಾಣಿಸ್ಕೊಳ್ತು. ಹೀಗಾಗಿ ಲಿಫ್ಟ್ ಆಫ್ಗೆ ಎರಡು ಗಂಟೆ ಮುನ್ನ ಉಡಾವಣೆಯಾಗೋದು ಕ್ಯಾನ್ಸಲ್ ಆಯಿತು. ಆನಂತರ ಮತ್ತೆ Starliner ನಲ್ಲಿ ಹೀಲಿಯಂ ಲೀಕೇಜ್ ಆಗಿತ್ತು. ಬಳಿಕ ಜೂನ್ ಒಂದನೇ ತಾರೀಕು ಎರಡನೇ ಬಾರಿಗೆ ಲಾಂಚ್ ಮಾಡೋ ಪ್ರಕ್ರಿಯೆ ಇಟ್ಕೊಳ್ಳಲಾಗಿತ್ತು. Sunita Williams ಮತ್ತು ಬ್ಯಾರಿ Starliner ನಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ರು. ಇನ್ನೇನು ಲಾಂಚ್ ಆಗಬೇಕಾಗಿತ್ತು. ಆದರೆ ಮೂರು ನಿಮಿಷ ಐವತ್ತು ಸೆಕೆಂಡ್ ಕೌಂಟ್ ಡೌನ್ನಲ್ಲಿದ್ದಾಗ ಪವರ್ ಸಪ್ಲೈನಲ್ಲಿ ಸಮಸ್ಯೆಯಾಗಿ ಲಾಂಚ್ ಮಾಡ್ತಾ ಇದ್ದ ಕಂಪ್ಯೂಟರ್ನಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತು. ಕೊನೆಗೆ ಮೂರನೇ ಬಾರಿಗೆ ಜೂನ್ ಐದನೇ ತಾರೀಕು ಕೇಪ್ ಕೆನರವಾಲ್ Space ಫೋರ್ಸ್ ಸ್ಟೇಷನ್ನಿಂದ Starliner ಯಶಸ್ವಿಯಾಗಿ ಲಾಂಚ್ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ ಸಮಸ್ಯೆ ಬರ್ತಾ ಇದೆ, ಲಾಂಚ್ಗೆ ಕೌಂಟ್ ಡೌನ್ ಇರೋ ಟೈಮ್ನಲ್ಲಿ ಸಮಸ್ಯೆ ಬರ್ತಾ ಇದೆ ಅಂದಾಗ ಬೇರೆ ಯಾರಾದ್ರಾಗಿದ್ರೆ ಹಿಂದೇಟು ಹಾಕ್ತಾ ಇದ್ರು. ಆದರೆ Sunita Williams ರಿಪೇರಿ ಮಾಡ್ಕೊಂಡು ರಿಪೇರಿ ಮಾಡ್ಕೊಂಡು ಮತ್ತೆ ಹಾರೇ ಬಿಟ್ರು. ಆದರೆ ಲಾಂಚ್ ಆದಮೇಲೆ ಮತ್ತೆ ಹೀಲಿಯಂ ಲೀಕ್ ಆಗಿತ್ತು. ಅಲ್ಲದೆ ಐದು ಥ್ರಸ್ಟರ್ಗಳಲ್ಲಿ ನಾಲ್ಕು ಫೇಲ್ ಆಗಿದ್ವು. ಅದೃಷ್ಟವಶಾತ್ ಇದರಿಂದ ಅವಘಡ ಆಗಿರಲಿಲ್ಲ. ಸ್ವಲ್ಪ ತಡ ಆದರೂ ಕೂಡ ಥ್ರಸ್ಟರ್ಗಳನ್ನು ಮತ್ತೆ ರೀಸೆಟ್ ಮಾಡಿ Space ಕ್ರಾಫ್ಟನ್ನು I S ಎಸ್ಗೆ ಜೋಡಿಸಲಾಗಿತ್ತು. ಬಳಿಕ ಇದನ್ನು ರಿಪೇರಿ ಮಾಡೋ ಕೆಲಸ ನಡೀತಾ ಇದೆ. ಆದರೆ ಇದಿನ್ನೂ ಸರಿಯಾಗ್ತಾ ಇಲ್ಲ. ನಾಲ್ಕು ದಿನಗಳಿಗೊಮ್ಮೆ ಮಾತ್ರ ವಾಪಸ್ ಭೂಮಿಗೆ ಬರೋ ಸಂದರ್ಭ ಒದಗೋದ್ರಿಂದ ರೀ ಎಂಟ್ರಿಯನ್ನ ಪದೇ ಪದೇ ಮುಂದೂಡಿಕೆ ಮಾಡಲಾಗ್ತಾನೆ ಇದೆ. Musk ಸಹಾಯ ಬೇಡುತ್ತಾ ಬೋಯಿಂಗ್. ಸದ್ಯ ರಿಪೇರಿ ಕೆಲಸ ನಡೀತಾ ಇದ್ದು ಮತ್ತೆ ಹೊಸ ಹೊಸ ಸಮಸ್ಯೆ ಆಗ್ತಾನೆ ಇದೆ. Starliner ನಲವತ್ತೈದು ದಿನಗಳವರೆಗೆ ಮಾತ್ರ I S ಎಸ್ನಲ್ಲಿ ಇರಬಹುದು, ಅದಕ್ಕಿಂತ ಹೆಚ್ಚು ಕಾಲ ಇರೋಕ್ಕಾಗಲ್ಲ. ಈಗ ಆಲ್ರೆಡಿ ಇಪ್ಪತ್ತು ದಿನ ಆಗ ಹೋಗಿದೆ, ಹೀಗಾಗಿ ಇನ್ನಿಪ್ಪತ್ತೈದು ದಿನ ಬಾಕಿ ಇದೆ. ಇದರಿಂದ Sunita Williams ಅವರಿಗೆ ಅಪಾಯ ಏನು ಈ ಕ್ಷಣಕ್ಕಿಲ್ಲ. ಯಾಕಂದ್ರೆ International Space Station ನಲ್ಲಿ ನಾಲ್ಕು ತಿಂಗಳವರೆಗೆ ಆರಾಮಾಗಿ ಸ್ಟೇ ಮಾಡಬಹುದು, ಅಷ್ಟೊಂದು ಸಾಮಗ್ರಿ ವ್ಯವಸ್ಥೆ ಅಲ್ಲಿದೆ. ಒಂದು ವೇಳೆ Starliner ರಿಪೇರಿನೇ ಆಗಲಿಲ್ಲ ಅಂದ್ರೂ ಕೂಡ ಅದನ್ನು ಬಿಟ್ಟು ಬೇರೆ Space ಕ್ರಾಫ್ಟ್ ಮೂಲಕ Sunita Williams ರನ್ನ ವಾಪಸ್ ಕರ್ಕೊಂಡ್ಬರ್ಬೋದು. ಅದರಲ್ಲೂ Elon Musk ರ Space X ಈಗ ಆಲ್ರೆಡಿ ತಮ್ಮ Dragon ಮೂಲಕ ಏಳು ಇಂತಹ ಯಶಸ್ವಿ ಮಿಷನ್ಗಳನ್ನು ನಡೆಸಿ ಆಗಿದೆ. ಎಂಟನೇ ಮಿಷನ್ನಲ್ಲಿ ಈಗಾಗಲೇ ಗಗನಯಾತ್ರಿಗಳನ್ನು ಹೊತ್ಕೊಂಡು ಹೋಗಿರೋ Dragon ಸದ್ಯ ಅದೇ I S ಎಸ್ನಲ್ಲೇ ಇದೆ. ಜೊತೆಗೆ ಅದರಲ್ಲಿ ನಾಲ್ವರಿಗಿಂತ ಹೆಚ್ಚು ಜನರನ್ನ ಕೂರಿಸ್ಕೊಂಡು ಬರಬಹುದು. ಆದರೆ ಆ ಮಿಷನ್ನಲ್ಲಿ ಹೋದವರು ವಾಪಸ್ ಬರೋಕ್ಕಿನ್ನೂ ಕೂಡ ಟೈಮ್ ಲೇಟ್ ಇದೆ. ಹೀಗಾಗಿ Sunita Williams ಅವರ ಪ್ರಾಣಕ್ಕೆ ಯಾವುದೇ ಅಪಾಯ ಈ ಕ್ಷಣಕ್ಕಿಲ್ಲ. ಆದರೆ Space X ನ ನೌಕೆಯಲ್ಲಿ ವಾಪಸ್ ಕರ್ತರೋಕೆ ಬೋಯಿಂಗ್ ಒಪ್ಪುತ್ತಾ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಒಂದು ವೇಳೆ ಹಾಗೇನಾದರೂ ಆದರೆ ಬೋಯಿಂಗ್ಗೆ ದೊಡ್ಡ ಮುಖಭಂಗ ಆಗುತ್ತೆ. ಮೊದಲನೇದಾಗಿ ಟೆಸ್ಟ್ ಸರ್ಟಿಫಿಕೇಶನ್ ಸಿಗಲ್ಲ. ಈಗ ಆಲ್ರೆಡಿ ಬೋಯಿಂಗ್ ತನ್ನ ವಿಮಾನಯಾನ ವಿಭಾಗದಲ್ಲಿ ಸಾಕಷ್ಟು ಎಡವಟ್ಟುಗಳಿಂದ ಸಾಕಷ್ಟು ಹಿನ್ನಡೆ ಅನುಭವಿಸ್ತಾ ಇದೆ. ಏರ್ ಬಸ್ ಕಡೆ ಶಿಫ್ಟ್ ಆಗ್ತಿದ್ದಾರೆ. ಸೇಫ್ಟಿ ಕುರಿತಂತೆ ಬೋಯಿಂಗ್ ಮೇಲೆ ದೊಡ್ಡ ಪ್ರಶ್ನೆಗಳಿವೆ. ಇಂಥದ್ರಲ್ಲಿ ಈಗ Space ಕ್ರಾಫ್ಟ್ ಕೂಡ ಫೇಲ್ ಆಯಿತು ಅಂದರೆ, ಅದರಲ್ಲೂ ಕೂಡ ಪ್ರತಿಸ್ಪರ್ಧಿ Elon Musk ಸಹಾಯ ಪಡಿಬೇಕು ಅಂದರೆ ದೊಡ್ಡ ಅವಮಾನವನ್ನು ಫೇಸ್ ಮಾಡಬೇಕಾಗತ್ತೆ. ಹಾಗೆ ನೋಡಿದ್ರೆ NASA Space ಎಕ್ಸ್ಗೂ ಮೊದಲೇ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲೇ ಬೋಯಿಂಗ್ಗೆ ಕಾಂಟ್ರಾಕ್ಟ್ ಕೊಟ್ಟಿತ್ತು. ಕಮರ್ಷಿಯಲ್ ಸರ್ವಿಸ್ ಕೊಡುವಂಥ Space ಕ್ರಾಫ್ಟ್ಗಳನ್ನು ನಿರ್ಮಾಣ ಮಾಡಿ ಅಂತ ನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಅಂದರೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನು ಕೂಡ ಕೊಟ್ಟಿತ್ತು. ಆದರೆ ಹತ್ತು ವರ್ಷ ಆದರೂ ಕೂಡ ಇನ್ನೂ ಯಶಸ್ವಿಯಾಗಿಲ್ಲ. ಮತ್ತೊಂದು ಕಡೆ ತುಂಬಾ ಲೇಟ್ ಆಗಿ ಕಾಂಟ್ರಾಕ್ಟ್ ಕೊಟ್ಟು ಬರೀ ಎರಡು ಪಾಯಿಂಟ್ ಆರು ಬಿಲಿಯನ್ ಡಾಲರ್ ಅಂದರೆ ಬೋಯಿಂಗ್ಗಿಂತ ಅರ್ಧ ದುಡ್ಡನ್ನು ತಗೊಂಡ್ರೂ ಕೂಡ Space X ಅತ್ಯಂತ ಸಕ್ಸಸ್ಫುಲ್ ಆಗಿ ಸೇವೆಯನ್ನು ಕೊಡೋಕೆ ಶುರು ಮಾಡಿದೆ. ಏಳು ಸಲ ಕೊಟ್ಟು ಕೂಡ ಆಗಿದೆ ಸರ್ವಿಸ್. ಹೀಗಾಗಿ ಈ ಅಸೂಯೆ ಮುಜುಗರದಿಂದ ತಪ್ಪಿಸ್ಕೊಳ್ಳೋಕೆ, ಜೊತೆಗೆ ಯಶಸ್ವಿ ಆಗಲೇಬೇಕು ಅನ್ನೋ ಹಠದಿಂದ ದೋಷಪೂರಿತ Space ಕ್ರಾಫ್ಟ್ನಲ್ಲಿ Sunita Williams ಅವರನ್ನ ಈ ಬೋಯಿಂಗ್ನವರು ಕಳಿಸಿ ರಿಸ್ಕ್ ಮಾಡಿದ್ರೆ ಸಾಕು ಅಷ್ಟೇ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.